ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇ ನೋಡ್ರಿ. ಯಾರೆಲ್ಲ ಹಾಯ್ ಹೇಳಂತ ಕಮೆಂಟ್ ಮಾಡಿದ್ದೀರಿ, ಪ್ರತಿಯೊಬ್ಬರದ್ದು ಹೆಸರು ತಗೊಳತ್ಲೇನ ರೀ ಕಮೆಂಟ್ಸ್ ಒಳಗ ನನ್ನ ಬೈಯಾಕತ್ ಬಿಟ್ಟಾರ್ರಿ. ಎಲ್ಲರೂ ಹೆಸರು ಒಮ್ಮೆ ತಗೊಳಕಿನ ರೀ. ಎಲ್ಲರೂ ಯಾರೆಲ್ಲ ಹೆಸರು ತಗೊಂಡಿರೋ ಅವ್ರಿಗೆ ಹಾಯ್ ಹೇಳಂತಂದ ನಾತಾರ್ರಿ. ನಿಮ್ದು ಅಭಿಪ್ರಾಯ ಹೆಂಗೈತಿ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ನಮ್ಗೆ ಹಾಯ್ ಹೇಳಂತ ಕಮೆಂಟ್ ಮಾಡಿದ್ರಲ್ರಿ, ನನ್ನ ಕಡೆಯಲ್ಲಿದ್ದ ಎಲ್ಲರಿಗೂ ಹಾಯ್ ರೀ. ಯಾರೆಲ್ಲ ಹುಟ್ಟುಹಬ್ಬ ಆಚರಿಸ್ಕೊಳಕತ್ತೀರಿ, ಹುಟ್ಟುಹಬ್ಬದ ಶುಭಾಶಯಗಳು ರೀ. ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ ಅಂತ ಕೇಳ್ಕೊತೀನಿ ರೀ ಭಗವಂತನಂತೆ ರೀ. ಬರ್ರಿ, ಇವತ್ತಿನ ಕತೆ ಶುರು ಮಾಡೋಣ್ರಿ. ಅಲ್ಲ, ನೀರಿಂದ ಕೊಡ ಒಯ್ದಾರ ಏನು ಮಾಡ್ಯಾರ? ನೀಲಿ ಕೊಡ ಅಂಕರ್ ಇಲ್ಲೇ ಐತಿ. ಕೆಂಪು ಕೊಡದಾಗ ಏನ್ರ ಒಯ್ದಿದಾರ? ನೀರು ತುಂಬಿಕೊಂಡು ಬಡ ಬಡ ಬುತ್ತಿ ಒಯ್ಬೇಕು. ಮುಂಜಾನೆ ಅನ್ನಾರ ಅದು ಊರಿಗೆ ಹೋದ್ರಿ, ಹಾಗಾಗಿ ಚಪಾತಿ ಮಾಡಿದ್ದೆ. ಮಧ್ಯಾಹ್ನ ರೊಟ್ಟಿ ತೊಂಬರ್ತೇನೆ ನಡ್ರಿ ಅಂತಂದೆ. ಬಡ ಬಡ ಹೊಲಕ್ಕೆ ಬುತ್ತಿ ಕಟ್ಕೊಂಡು ಹೋಗ್ಬೇಕು. ಅತ್ತೇರ, ನಾ ಹೊಲಕ್ಕೆ ಹೋಗಿ ಬರ್ತೇನೆ ರೀ. ಊಟ ಅದು ಕಟ್ಕೊಂಡು ಹೋಗಿ ಬರ್ತೇನೆ ರೀ. ಮತ್ತು ಅವ್ರು ಮುಂಜಾನೆ ಬುತ್ತಿ ಒಯ್ದಿಲ್ಲ. ನಿಂಗಪ್ಪಜ್ಜ ಹೊಲಕ್ಕೆ ಇದನ್ನ ಚಕ್ಡಿ ತುಂಬ ಅಂದ್ರಂತ್ರಿ. ಅವ್ರನ್ನ ಮೇವು ಅದೈತೆ ಹಾಕೊಂಡು ಹೋಗಾಕ. ಹಂಗಾಗಿ ಚಕಡಿ ಹೊಂಟತ್ರಿ ಹೊಲಕ್ಕೆ. ನಾನು ಹೋಗಿ ಬರ್ತೇನೆ ರೀ ಅತ್ತೇರ. ಬುತ್ತಿ ಅದು ಕೊಟ್ಟು ಬರೋ ಮುಂದೆ ಚಕಡೆ ಬಂದ್ಬಿಡ್ತೇನೆ ರೀ. ಹ್ಞೂ ಆತಾವ, ನಿನಗೂ ಕಟ್ಕೊಂಡು ಇಲ್ಲ? ಹ್ಞೂ ರೀ ಅತ್ತಾರ, ನನಗೂ ಕಟ್ಕೊಂಡೇನ್ರಿ. ಮತ್ತೊಂದು ನಾಲ್ಕೈದು ಮಂದಿ ಹೆಚ್ಚಿಗೆನ ಕಟ್ಟೇನ್ರಿ. ಮತ್ತೆ ಯಾರು ಹೊಲ್ದಾಗ ಯಾರು ಹೆಚ್ಚಿಗೆ ಇರ್ತಾರೆ ಏನೋ ಗೊತ್ತಿಂದಲ್ರಿ, ಅದಕ್ಕೆ ಸ್ವಲ್ಪ ಹೆಚ್ಚಿಗೆನ ಕಟ್ಕೊಂಡೇನ್ರಿ. ಉಳಿದ್ರೆ ಹೊಳ್ ಬರ್ತೈತ್ರಿ. ಚಲೋ ಆತಾವ, ಕಟ್ಕೊಂಡು ಹೋಗು ಮುಂದೆ ಕಟಾನ್ ಕಟ್ಟಿ ಒಯ್ಬಾರ್ದು. ಯಾರು ಊಟಕ್ಕೆ ಬರ್ಲಿ ಬಿಡ್ಲಿ. ಚಲೋ ಆತ, ಹೋಯ್ ಬಾ ಹಂಗಾರ. ನೀರಿಂದ ಕೊಡ ಒಯ್, ಚಕಡೆ ಹೊಂಟಿ ಅಂತಿ. ಮುಂಜಾನೆ ಒಂದು ಒಯ್ದಾನವ ಕೆಂಪು ಕೊಡ. ಏ ಅತ್ತೇರ, ಒಯ್ದಾರನ್ರಿ? ನಾನು ಇಲ್ಲೇ ಹುಡ್ಕಾಕತ್ತೇನೆ ನೋಡ್ರಿ. ನೀಲಿ ಕೊಡ ಇಲ್ಲೇ ಐತಿ, ನೀರು ಒಯ್ದಾರ ಇಲ್ಲ ಅಂತ ಮಾಡಿದ್ನಿ ರೀ. ಆತ ಆಡಿ ಅತ್ತಾರ, ಇನ್ನೊಂದು ಕೊಡ ಒಯ್ತೇನ್ರಿ. ಹೋಗ್ಬರ್ತೇನ್ರಿ ಅತ್ತೇರ ನಾನು. ಹ್ಞೂ ಆತ. ಇದೇ ಹಾಲಿಂದ ಅದು ಮುಚ್ಚಿ ಯಾವ ಕಾಸಿಟ್ಟಿ ಇಲ್ಲ ಹಾಲು ಅದು? ಹ್ಞೂ ರೀ ಅತ್ತಾರ, ಹಾಲು ಅದೆಲ್ಲ ಕಾಸಿಟ್ಟೇನಿ, ಅರ್ಬಿ ಹೋಗೋದು ಹಾಕೇನಿ, ಬಾಂಡೆ ತಿಕ್ಕೇನಿ, ಹಾಲಿಂದ ಮುಚ್ಚಿಟ್ಟೇನ್ರಿ ಕಾಸಿ. ನೀವು ಮಧ್ಯಾಹ್ನ ಊಟ ಮಾಡ್ರಿ ಅತ್ಯಾರ, ನಾ ಹೊಳ್ಳಿ ಬರ್ತೇನೆ ರೀ. 4, 4:30 ಅಂದ್ರೆ ಬರ್ತೇನೆ ರೀ. ನೀವು ಇಲ್ಲೇ ಅಡ್ಡಾಗ್ರಿ ಅತ್ಯಾರ, ಏನು ಮಾಡಕ್ಕೆ ಹೋಗ್ಬೇಡ್ರಿ. ನಾ ಬಂದು ಸಂಜೆ ಕಸ ಅದೆಲ್ಲ ಮಾಡ್ಕೋತೇನೆ ರೀ, ಹಚ್ಚುದು ಅದು. ಹ್ಞೂ ಆತ, ಸಾವಕಾಶ ಹೋರಿ ಏನು? ಹ್ಞೂ ರೀ ಅತ್ಯಾರ. ಬೇಸರ ಮಾಡ್ಕೊಳ್ಳೋದಿಲ್ಲ, ಎಲ್ಲ ಹೊಡೆ ತಗೊಂಡು ಹೋಗ್ಕಳ ಸುಸಿ. ಯಾವ ಜನ್ಮದ ಪುಣ್ಯ ಮಾಡಿದ್ನೇನು ಇಂಥ ಸಸ್ತಾರ ಪಡ್ಯಾಕ.
ಕಮಲಾಕರ ಬರ್ತೇನಂದ್ರಿ, ಇನ್ನೂ ಎಲ್ಲಿದಾರ? ಇನ್ನೂ ಬರವಲ್ರಿ, ಹೊಲಕ್ಕೆ ಹೋಗಿ ಹೊತ್ತಕತಿ. ಅಯ್ಯಯ್ಯ ಕಮಲಾಕರ, ಅಲ್ಲೇ ಒಂದಿಟ್ಟು ಕರಿಬಾರ್ದನ್ರಿ? ನಾ ಚಕ್ಡಿ ಹೊರ್ಕೊಂಬರೋ ಮುಂದೆ ಅಲ್ಲೇ ನೀರಿನ ಕೂಡ ಅದು ಇಟ್ಕೊಂಬಂದ್ಬಿಡ್ತಿದ್ದೆ. ತೊಂಬರ್ರಿ ಇಲ್ಲಿ ನಿಮ್ಮ ಮತ್ತೆ ಬುತ್ತಿದು ಎಲ್ಲ ಚೀಲ ಪಾಲ ಎಲ್ಲ ವಜ್ಜಾಗ್ಯಾವ. ತಡ್ರಿ, ಬನ್ನಿ.
ಹ್ಞೂ ಅಜ್ಜ, ಮತ್ತೆ ಎಲ್ಲಿ ಕೊಡ್ಲಿ ಬಿಡು, ಹಂಗೆ ಹೊಂಟ ಬಿಟ್ಟೆನಂತಂದು ಇದು ಮಾಡನೆ. ಹಗರ್ ಕಡೆ ಅಜ್ಜ ಅವನ್ನ.
ಹ್ಞೂ ರೀ ಅಕ್ಕಾರ, ತೊಂಬರ್ಲಿ, ಇಡ್ತೇನೆ.
ಆತದನೇ ಅಜ್ಜ ಬಂದು ನಿಂತ ನೀನು?
ಈಗ ಬಂದೆ ನೀವು, ಈಗ ಬಂದೆ. ಬಂದು ನಿಮ್ದು ಹಾದಿ ಕಾಯಕತ್ತಿದ್ನಿ ರೀ ಅಕ್ಕಾರ.
ಹೌದನೇ ಅಜ್ಜ? ಆತ ಹಂಗಾರ ಸಾವಕಾಶ ಬಿಡಪ್ಪ ಯಪ್ಪ, ಹತ್ತೇನ್ ತಡಿ.
ಹ್ಞೂ ರೀ ಅಕ್ಕಾರ, ಹತ್ತು ಬರ್ರಿ.
ಹೊಲಕ್ಕೆ ಹೋಗೋದೇನು ಇದ್ದಿದ್ದಿಲ್ಲ ಅಜ್ಜ ನಾನು. ಇವತ್ತ ನಮ್ಮ ಇವ್ರು ಅನ್ನಾರದ ಊರಿಗೆ ಹೋದ್ರೆ ಅವ್ರಿಗೆ ಚಪಾತಿ ಮಾಡಿ ಕಟ್ಟಿದ್ದೀಪ. ಮುಂಜಾನೆ ಇವ್ರು ಚಪಾತಿ ಅಂತ ತಿನ್ನೋದಿಲ್ಲಲ್ಲ, ಮಧ್ಯಾಹ್ನಕ್ಕೆ ಮತ್ತೆ ರೊಟ್ಟಿ ಮಾಡಿ ಅವ್ರಿಗೆ ಮತ್ತೆ ಬುತ್ತಿ ಕಟ್ಟಿದ್ ನೋಡಪ್ಪ ಹೊಲಕ್ಕೆ.
ಹೌದನ್ರಿ ಅಕ್ಕಾರ? ನಂಗೆ ಕೈಯಾಗ ಕೊಟ್ಟಿದ್ರೆ ನಾನು ಕೊಟ್ಬಿಡ್ತಿದ್ದೆ. ಹೆಂಗೋ ಮೇವು ಹೇರ್ಕೊಂಬರಕ್ಕೆ ಹೊಂಟಿದ್ದೆ.
ಇಲ್ಲಿ ಬಿಡಪ್ಪ, ಊಟಕ್ಕೆ ಹಚ್ಕೊಳಕದ ಗಾಂವ್ ಹೋಗೋದಿಲ್ಲ ಅಜ್ಜ, ಹಂಗಾಗಿ ಮತ್ತೆ ಒಯ್ದ್ರ ತಡಿ ಅಂತೇಳಿ ನಾನು ಬಂದೆ. ಯಪ್ಪ ಸಾವಕಾಶ ಹೊಡಿಪ ಯಪ್ಪ ಚಕ್ಡಿ.
ಹ್ಞೂ ರೀ ಅಕ್ಕಾರ. ಹೆಗ್ಗೆ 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 ಹೆಗ್ಗೆ.
ಬುತ್ತಿ ತಂದಿಲ್ಲ ಅಜ್ಜ? ಮತ್ತೆ ನಿನಗೂ ನಾನು ಊಟಕ್ಕೆ ತಂದೇನಿಲ್ಲೇ.
ಇಲ್ಲ ಅಲ್ರಿ, ತಂದಿಲ್ರಿ ಅಕ್ಕಾರ.
ಹ್ಞೂ ಆತ ಅಜ್ಜ.
ಅಕ್ಕಾರ, ನೀವು ಇಲ್ಲೇ ಇಳೀರಿ, ನಾ ಚಕ್ಡಿ ಅತ್ತಾಗ ಇದನ್ನ ಬಿಟ್ಟು ಇದನ್ನ ಎತ್ತ ನಳಿ ಕಟ್ಟಿ ಬರ್ತೇನೆ ರೀ.
ಹ್ಞೂ ಅಜ್ಜ, ತಡಿಪ, ಸಾವಕಾಶ ಹೇಳ್ತೀನಿ ತಡಿ.
ನೀರಿಂದ ಅದನ್ನ ತರ್ತಿದ್ನಲ್ರಿ.
ಹ್ಞೂ, ತೊಂಬ ಅಜ್ಜ, ನೀರಿಂದ ತೊಂಬ, ನಾ ಬುತ್ತಿದೆ ಇದನ್ನ ಒಯ್ದಿರ್ತೇನೆ.
ರೀ ಅಕ್ಕಾರ, ಆತಾಡ್ರಿ.
ಬಾ ಅಜ್ಜ, ಊಟಕ್ಕೆ ಹಚ್ಕೊಡ್ತೇನೆ ನಿನಗೂ.
ರೀ ಅಕ್ಕಾರ, ಬಂದೆ ಬಂದೆ.
ಇವರೆಲ್ಲದರ ಕಾಣವಲ್ರಿ ರೀ, ಊಟಕ್ಕೆ ತಂದೇನಿ.
ಬಂದೆ ಬಂದೆ. ಸ್ವಲ್ಪ ಜನ ಕೈ ಕೊಟ್ಟು ಕಳ್ಸಿಬಿಡು ಬಿಲ್ ಕಮಲ, ಮತ್ತೆ ಯಾಕೆ ಬರಕ್ಕೆ ಹೋಗಿದ್ದಿ ಇಂಥ ಬಿಸ್ಲಾಗ?
ನಿಮ್ಗೆ ಮತ್ತೊಬ್ಬರ ಆದ್ರೆ ಊಟಕ್ಕೆ ಹಚ್ಕೊಳಕ ಹೋಗುದಿಲ್ಲ ಅಂತ ಬಂದಿರಿ ನಾನು. ನಿಂಗಪ್ಪಜ್ಜನೊಬ್ಬರನ್ನ ಕರಿ ಹಚ್ಕೊಡ್ತೇನೆ ರೀ. ನೀವು ಕೈ ಕಾಲು ಮರಿ ತಕೊಂಬರ್ರಿ.
ಕಲ್ಮರಿ ತಗೊಂಬಂದೆ ನಾಳೆ ನಾನು, ಅವ್ರು ನೀರು ಕೊಡಿಲ್ಲ ಕುಡಿಯಾಕ.
ತಗೋರಿ ನೀರು. ತಗೋರಿ, ನೀವು ಊಟಕ್ಕೆ ತಗೋರಿ. ನಿಂಗಪ್ಪಾಜಿ ಬಂದಂದ್ರೆ ನಾ ಊಟಕ್ಕೆ ಹಚ್ಕೊಡ್ತೇನೆ.
ಹ್ಞೂ, ಆತ, ಕೊಡಿಲ್. ಹೊಟ್ಟೆ ಜಗ್ಗಸತ್ತು ಮರ, ಕೊಡಿಲ್.
ಇವತ್ತಿನ ಕತೆ ಸಂಕ್ಷಿಪ್ತ ಮಾಡೇನ್ರಿ ನೋಡ್ರಿ. ಇಷ್ಟ ಆತಂದ್ರೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಮಲಕ್ಕನ ಮನೆ ಕತೆಗೆ ಸಪೋರ್ಟ್ ಮಾಡ್ಬೇಕಂತ ಕೇಳಾಕತ್ತೀನಿ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.